ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಇವತ್ತು ಮತ್ತೊಂದು ಕೃಷಿ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡೋಣ. ಇವತ್ತು ಬೆಳಿಗ್ಗೆ 8 ಗಂಟೆಗೆ ಇವಾಗ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಮೋಡ ಕವಿದ ವಾತಾವರಣ ಇದೆ ಕರಾವಳಿಯಲ್ಲಿ. ಈ ವರ್ಷ ಅಂತೂ ಮಳೆಗಾಲ, ಸೈಕ್ಲೋನ್ ಎಲ್ಲ ಬಂದ್ಬಿಟ್ಟು ಕೃಷಿಗೆ ತುಂಬಾನೇ ತೊಂದರೆ ಆಗೋ ಚಾನ್ಸಸ್ ಕಾಣಿಸ್ತಾ ಇದೆ. ಈ ಟೈಮಲ್ಲಿ ಮಳೆ ಬಂದ್ರಂತೂ ತುಂಬಾನೇ ಕಷ್ಟ ಆಗುತ್ತೆ ಕೃಷಿಗೆ. ನೋಡೋಣ ಯಾವ ತರ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಹೋಪ್ಫುಲಿ ಜೋರಾದ ಮಳೆಗಳು ಬರ್ದೇ ಇದ್ರೆ ಅಡಿಕೆ ಬೆಳೆಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಈ ತರ ಮೋಡ ಇದ್ರೂನು ಅಷ್ಟೇ ತುಂಬಾನೇ ಕಷ್ಟ. ಚೆನ್ನಾಗಿ ಬಿಸಿಲು ಬರ್ಬೇಕು. ಇನ್ನು ಮಳೆಗಾಲದ ಟೈಮಲ್ಲಿ ಮಳೆ ಬಂದ್ರೆ ಪ್ರಾಬ್ಲಮ್ ಇಲ್ಲ. ಈ ಚಳಿಗಾಲ ಹಾಗೇನೆ ಬಿಸಿಲು ಶುರುವಾಗೋ ಟೈಮಲ್ಲಿ ಈ ತರ ಮಳೆಗಳು ಆಗಾಗ ಬಂದ್ರೆ ತುಂಬಾನೇ ತೊಂದರೆ ಆಗುತ್ತೆ ಕೃಷಿಗೆ. ಅಡಿಕೆ ಒಣಗಿಸೋದು ಕೂಡ ಕಷ್ಟ ಆಗುತ್ತೆ. ಹಾಗೆ ಹಲವಾರು ತೊಂದರೆಗಳಿದೆ. ನೆಕ್ಸ್ಟ್ ಬೆಳೆಗೆ ಕೂಡ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಅದು. ಸೊ ಬನ್ನಿ ಹಾಗಿದ್ರೆ ಇವಾಗ ಸ್ವಲ್ಪ ನರ್ಸರಿ ಕೆಲಸ ಇದೆ, ಅದೆಲ್ಲ ಆಗ್ಬಿಟ್ಟು ತೋಟದ ಕಡೆ ಹೋಗ್ಬೇಕು. ಬನ್ನಿ ಹಾಗಿದ್ರೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡೋಣ. 2 ತಿಂಗಳ ಹಿಂದೆ ಗ್ರಾಫ್ಟ್ ಮಾಡಿರೋದು ಆಲ್ಮೋಸ್ಟ್ ಇವಾಗ ಗಿಡಗಳು ಮುಗಿತಾ ಬಂತು. ಇಲ್ಲಿ ಸ್ವಲ್ಪ ಇದೆ, ಹಾಗೇನೆ ಸಕ್ಸಸ್ ಆಗದೆ ಇರೋ ಗಿಡಗಳು, ಹಾಗೇನೆ ಕೆಲವೊಂದು ಹಿಪ್ಪಿಲಿಗಳೆಲ್ಲ ಸತ್ತೋಗಿರುತ್ತಲ್ಲ, ಸೊ ಅಂತ ಗಿಡಗಳನ್ನೆಲ್ಲ ಸಪ್ರೇಟ್ ಮಾಡೋ ಕೆಲಸ ನಿನ್ನೆ ಸ್ವಲ್ಪ ಶುರು ಮಾಡಿದ್ದೆ. ಬಟ್ ಆಮೇಲೆ ಬೇರೆನೋ ಕೆಲಸ ಬಿತ್ತು ಅಂತ ಹೋದೆ. ಸೊ ಹಂಗೆ ನೋಡಿ ಇಲ್ಲೂ ಸ್ವಲ್ಪ ಇದೆ, ಇದನ್ನ ಇನ್ನು ಪಿಕ್ ಮಾಡಿ ಸಪ್ರೇಟ್ ಮಾಡಿ ನೀಟಾಗಿ ಇಡ್ಬೇಕು. ಹಾಗೇನೆ ಇಲ್ಲಿ ಇದು ಚಿಗುರ್ಕೊಂತ ಇದೆ ಅಷ್ಟೇ. ಹೋಪ್ಫುಲಿ ಬುಕಿಂಗ್ ಮಾಡಿರೋರ್ಗೆ ಸಾಕಾಗ್ಬೋದು ಅಂತ ಅನ್ಕೊಂಡಿದೀನಿ. ಆ ಕಡೆ ಇನ್ನೊಂದು ಮನೆ ಹಿಂದ್ಗಡೆ ಇರೋ ನರ್ಸರಿನಲ್ಲೂ ಸ್ವಲ್ಪ ಇದೆ. ಅಷ್ಟರಲ್ಲಿ ಬುಕಿಂಗ್ ಮಾಡಿರೋದನ್ನ ಕಂಪ್ಲೀಟ್ ಮಾಡ್ಬೇಕು ನಂಗೆ ಫಸ್ಟು. ಸೊ ಅದಕ್ಕೋಸ್ಕರ ಅರೌಂಡ್ ಒಂದು 1000 ಗಿಡಗಳಾಗ್ಬೇಕು. ಇದರಲ್ಲಿ 1000 ಅಂತೂ ಆಗಲ್ಲ, ಆ ಕಡೆ ಇರೋದನ್ನ ಸೇರ್ಸಿದ್ರೆ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಇದೊಂದು ನೋಡಿ ಹೊಸ ಪ್ರಯತ್ನ. 20 ಲೆಂತ್ ನ 3 ಇಂಚಿನ ಪೈಪ್ ಅನ್ನ ಕರೆಕ್ಟ್ ಆಗಿ ಕಟ್ ಮಾಡಿ 10 ಫೀಟ್ಗೆ ಕಟ್ ಮಾಡಿದ್ದೀನಿ. 10 ಫೀಟ್ಗೆ ಕಟ್ ಮಾಡಿಬಿಟ್ಟು ಇಲ್ಲಿ ಸಿಮೆಂಟ್ ಹಾಕಿ ಈ ತರ ನಿಲ್ಸಿರೋದು. ಹಾಗೆಯೇ ಅದರ ಮೇಲ್ಗಡೆಗೆ ಕಪ್ಲಿಂಗ್ ಬರುತ್ತಲ್ವಾ, ಸೊ ಆ ಜಾಗದಲ್ಲಿ ಒಂದು 2.5 ಅಡಿ ಆಗುವಷ್ಟು ಇನ್ನೊಂದು ಜಾಯಿಂಟ್ ಅನ್ನ ಕೊಟ್ಟಿದ್ದೀನಿ. ಇಲ್ಲಿ ಹಳೆ ಪೈಪ್ ಇತ್ತು. ಸೊ ಹಂಗೆ ಅದರ ಟಾಪ್ ಅಲ್ಲಿ ಈ ತರ ಕಬ್ಬಿಣದ ಸರಳನ್ನ ಈ ತರ ಕೊಟ್ಟಿದ್ದೀನಿ, ಬಳ್ಳಿಗಳಿಗೆ ಸಪೋರ್ಟ್ ಆಗಿ ಸಿಗೋದಕ್ಕೆ. ಸೊ ಹಾಗೇನೆ ಯಾವ ತರ ಆಗುತ್ತೆ ಅಂತ ನೋಡ್ಬೇಕು, ಅದಕ್ಕೋಸ್ಕರ ಒಂದು ಟ್ರೈ ಮಾಡಿರೋದು. ಸಿಮೆಂಟ್ ಹಾಕಿದ್ರೆ ಅದು ವೆಯ್ಟ್ಗೆ ಸ್ವಲ್ಪ ಬಳ್ಕೋದು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಇದಕ್ಕೆ ಸಿಮೆಂಟ್ ಏನು ಹಾಕಿಲ್ಲ, ನಾರ್ಮಲ್ ಆಗಿ ಬಿಟ್ಟಿದೀವಿ. ಇಷ್ಟು ಬಳಕುತ್ತೆ, ಬಟ್ ಏನು ಪ್ರಾಬ್ಲಮ್ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ 1.5 ಅಡಿಯಷ್ಟು ಕಾಂಕ್ರೀಟ್ ಅಲ್ಲಿ ಇದನ್ನ ನಿಲ್ಸಿರೋದು. ಹಾಗೇನೆ ನೋಡಿ ಇಲ್ಲಿ ರೂಟಿಂಗ್ ಬಾಲ್ಸ್ ಗಳಿಂದ ಬೇರ್ ಬರ್ಸಿರೋ ಟಾಪ್ ಶೂಟ್ ಗಿಡವನ್ನ ನಾಟಿ ಮಾಡಿದೀನಿ. ಇನ್ನೇನು ಚಿಗುರ್ಕೊಳ್ಳೋದಕ್ಕೆ ಶುರುವಾಗುತ್ತೆ, ನೋಡ್ಬೇಕು. ಮನೆ ಮುಂದೆನೆ ಒಂದು PVC pipe ಅಲ್ಲಿ ಈ ತರ ಇನ್ಸ್ಟಾಲ್ ಮಾಡಿರೋದು. ನೋಡೋಣ ಚೆನ್ನಾಗಿ ಬಂದ್ರೆ. ಅಂದ್ರೆ ಇದು ಜಾಸ್ತಿ ಅಲ್ಗಾಡಲ್ಲ, ಬಳ್ಳಿ ಜಾಸ್ತಿ ದಟ್ಟವಾಗಿ ಬಂದಾಗ ಗಟ್ಟಿಯಾಗಿ ನಿಂತ್ಕೊಳ್ಬೋದು ಅಂತ ಅನ್ಕೊಂಡಿದೀನಿ. ನೋಡ್ಬೇಕು ಯಾವ ತರ ಆಗುತ್ತೆ ಅಂತ. ಬಟ್ ಇದಕ್ಕೆ ಕರೆಕ್ಟಾಗಿ ರಿಸಲ್ಟ್ ಗೊತ್ತಾಗ್ಬೇಕು ಅಂದ್ರೆ ಒಂದೆರಡು ವರ್ಷ ಹೋಗ್ಬೇಕು. ನೋಡಿ, ಇದು ಸಿಮೆಂಟ್ ಕಂಬದಲ್ಲಿ ಹಾಕಿರೋದು. ಸಿಮೆಂಟ್ ಕಂಬಕ್ಕಾದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕಾಗುತ್ತೆ ನಿಮ್ಗೆ. ಇದು 12 ಫೀಟ್ ನ ಕಂಬ ತಂದಿರೋದು. 12 ಫೀಟ್ ನ ಕಂಬಕ್ಕೆ ಅರೌಂಡ್ ಒಂದು 950 ರೂಪಾಯಿನೋ ಬಿದ್ದಿತ್ತು ಅವತ್ತು. ಇವಾಗ ಚೆನ್ನಾಗಿ ಬಂದಿದೆ. ಈ ಹೈಟ್ ಅಲ್ಲಿ ಇತ್ತು ನೋಡಿ, ಈ ಹೈಟ್ ಅಲ್ಲಿ ಇತ್ತು ಅದು ಕಂಬ ಹಾಕೋದಕ್ಕಿಂತ ಮುಂಚೆ. 6 ತಿಂಗಳುಗಳ ಗ್ಯಾಪ್ ಅಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಇವಾಗ. ಇದರಲ್ಲಿ ನೆಕ್ಸ್ಟ್ ಇಯರ್ಗಂತೂ ಇಳುವರಿ ತುಂಬಾ ಚೆನ್ನಾಗಿ ಬರ್ಬೋದು ಅಂತ ಅನ್ಕೊಂಡಿದೀನಿ. ಇದಕ್ಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕಾಗುತ್ತೆ. PVC pipe ಆದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಡ. ಆಕ್ಚುಲಿ ಈ ಕಂಬ ನಿನ್ನೆನೆ ಇನ್ಸ್ಟಾಲ್ ಮಾಡಿರೋದು. ಇದಕ್ಕೆ ಟಾಪ್ ತನಕ ಕಾಂಕ್ರೀಟ್ ಅನ್ನ ಹಾಕಿದ್ವಿ. ಬಟ್ ಇದು ಅಷ್ಟೊಂದು ಎಫೆಕ್ಟಿವ್ ಅಲ್ಲ ಅಂತ ಅನಿಸ್ತು. ಏನಕ್ಕೆ ಅಂತ ಹೇಳಿದ್ರೆ ಕಾಂಕ್ರೀಟ್ ಮೇಲೆ ತನಕ ಹಾಕ್ಬಾರ್ದಿತ್ತು ಅಂತ ಆಮೇಲೆ ಅನಿಸ್ತು. ಸರಳುಗಳನ್ನ ಕೂಡ ಹಾಕಿದ್ವಿ, ಆದ್ರೆ ಏನಾಗಿತ್ತು ಅಂದ್ರೆ ವೆಯ್ಟ್ ಮೇಲೆ ತನಕ ಬರುತ್ತಲ್ವಾ, ಸೊ ಆವಾಗ ಶೇಕಿಂಗ್ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಇವಾಗ ಇಷ್ಟು ಶೇಕ್ ಆಗ್ತಾ ಇದೆ. ಇಷ್ಟು ಶೇಕ್ ಆಗುವಾಗ ವೆಯ್ಟ್ ಮೇಲೆ ಜಾಸ್ತಿ ಆಗಿರೋದ್ರಿಂದ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ನೀವು ಮೇಲ್ಗಡೆ ತನಕ ಕಾಂಕ್ರೀಟ್ ಹಾಕಿಲ್ಲ ಅಂತಾದ್ರೆ ಶೇಕ್ ಆದ್ರೂ ಕೂಡ ಕಟ್ಟಾಗೋ ಚಾನ್ಸಸ್ ಇರಲ್ಲ ಅಂತ ಒಂದು ನನ್ನ ಅನಿಸಿಕೆ. ಅದಕ್ಕೋಸ್ಕರ ಬೇರೆ ಕಂಬಗಳನ್ನ ಇನ್ ಕೇಸ್ ಇನ್ಸ್ಟಾಲ್ ಮಾಡ್ತಿದ್ರೆ ಕಾಂಕ್ರೀಟ್ ಅನ್ನ ಒಳಗಡೆ ಹಾಕೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೋಸ್ಕರ ಹಾಗೇನೆ ಇಲ್ಲಿ 2 ಪ್ಲಾಂಟ್ ಅನ್ನ ನಾಟಿ ಮಾಡಿದೀನಿ ಇವಾಗ ಆಲ್ರೆಡಿ. ಇದು ಯಾವುದು ಅಂತ ಹೇಳಿದ್ರೆ, ಒಂದು ಡಬಲ್ ಗ್ರಾಫ್ಟಿಂಗ್ದು, ಇನ್ನೊಂದು ಕಾಳು ಮೆಣಸಿನ ಬೀಜವನ್ನ ಮೊಳಕೆ ಬರಿಸಿ ಮಾಡಿರೋ ಗಿಡ ಇದು. ನೋಡೋಣ ಯಾವ ತರ ಬರುತ್ತೆ ಅಂತ ಒಂದು ಟೆಸ್ಟಿಂಗ್ಗೋಸ್ಕರ ಈ ತರ ನಾಟಿ ಮಾಡಿರೋದಷ್ಟೇ. ಕವಲುಗಳು ಚೆನ್ನಾಗಿ ಬರುತ್ತಾ ಏನ್ ಕತೆ ಅಂತ ನೋಡೋದಿಕ್ಕೆ. PVC ಪೈಪ್ಗಳಲ್ಲಿ ಕಾಳು ಮೆಣಸಿನ ಬಳ್ಳಿಗಳನ್ನ ಪ್ಲಾಂಟ್ ಮಾಡೋ ಪ್ಲಾನ್ಸ್ ಇದ್ರೆ ಲೆವೆಲ್ ಜಾಗದಲ್ಲಿ ಮಾತ್ರ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಅದನ್ನ ಹಾರ್ವೆಸ್ಟ್ ಮಾಡೋದಿಕ್ಕೆ ಅದಕ್ಕೆ ಏಣಿಯನ್ನ ಇಡೋದಿಕ್ಕೆ ತುಂಬಾನೇ ಕಷ್ಟ. ಅದು ಗಟ್ಟಿಯಾಗಿರಲ್ಲ ಅಲ್ವಾ, ಸಪೋರ್ಟ್ಗೆ ಏಣಿಯನ್ನ ಇಡೋದಿಕ್ಕೆ ಆಗಲ್ಲ. ಎ ಲ್ಯಾಡರ್ ಅನ್ನ ಇಟ್ಟು ಕೊಯ್ಲು ಮಾಡ್ಬೋದು. ಅದಕ್ಕೋಸ್ಕರ ಲೆವೆಲ್ ಇರೋ ಜಾಗದಲ್ಲಿ ಮಾತ್ರ PVC ಪೈಪ್ಗಳಲ್ಲಿ ನಾವು ಕಾಳು ಮೆಣಸಿನ ಬಳ್ಳಿಗಳನ್ನ ನಾಟಿ ಮಾಡ್ಬೋದು ಅಂತ ಅನ್ಕೊಂಡಿದೀನಿ. ತೋಟದ ಮಧ್ಯದಲ್ಲೆಲ್ಲ ಮಾಡೋದು ಕಷ್ಟ. ಏನಕ್ಕೆ ಅಂತ ಹೇಳಿದ್ರೆ ಅಡಕೆ ಮರ ಬಿದ್ರೆ ಅಥವಾ ಏನಾದ್ರೂ ಸೋಗೆಗಳು ಬಿದ್ರು ಕೂಡ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಲೆವೆಲ್ ಜಾಗದಲ್ಲಿ ಏನಾದ್ರೂ ಮಾಡ್ಬೋದು, ಸ್ವಲ್ಪ ನೋಡೋದಕ್ಕೂ ಚೆನ್ನಾಗಿ ಕಾಣಿಸೋ ಜಾಗದಲ್ಲಿ. ಅದಕ್ಕೋಸ್ಕರ ಸೊ ಬನ್ನಿ ಆಗಿದ್ರೆ ನಾನು ನರ್ಸರಿ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗ್ತೀನಿ.
ಇವಾಗ ನಾನಿಲ್ಲಿ ನರ್ಸರಿ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಹಿಪ್ಪರಿ ಗಿಡಗಳು ತುಂಬಾ ಸತ್ತೋಗಿತ್ತು, ಹಾಗೆಯೇ ಕೆಲವೊಂದು ಚೆನ್ನಾಗಿ ಗ್ರಾಫ್ಟಿಂಗ್ ಸಕ್ಸಸ್ ಆಗದೇ ಇರೋ ಗಿಡಗಳು ಕೂಡ ಇತ್ತು. ಸ್ನೇಹಿತರೆ, ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.
ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಹೊರಟಿದ್ದೀನಿ. ಹಾಗೇನೆ 3 ಬಾಳೆಗೊನೆ ಇತ್ತು ನೋಡಿ, ಸೊ ಅದನ್ನು ಕೂಡ ಗಾಡಿನಲ್ಲಿ ಲೋಡ್ ಮಾಡಿ ಇವಾಗ ಹೊರಟಿದ್ದೀನಿ. ಸೊ ಆಮೇಲೆ ಬ್ಲಾಗ್ ಅನ್ನು ಕಂಟಿನ್ಯೂ ಮಾಡ್ತೀನಿ, ಸಿಗೋಣ.
ನಾನಿವಾಗ ಇಲ್ಲಿ ಹೊಸ ಪ್ಲಾಂಟೇಶನ್ ಕಡೆ ಬಂದಿದ್ದೀನಿ. ಇಲ್ಲಿ ಕಾಳು ಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡಿರೋದು ಹಳೆ ಬ್ಲಾಗ್ಗಳಲ್ಲಿ ನಾನು ಮೆನ್ಷನ್ ಮಾಡಿದ್ದೆ. ಹಾಗೆಯೇ ನಾಟಿ ಮಾಡಿ ಒಂದು ವಾರಗಳ ನಂತರ ಅದರ ಚಿಗುರುಗಳನ್ನು ಕಟ್ ಮಾಡಿ ಎರಡು ಎಲೆಯನ್ನು ಕೂಡ ತೆಗೆದಿದ್ದೆ, ಹೊಸ ಚಿಗುರುಗಳು ಬಂದು ಕವಲುಗಳು ಓಡ್ಕೊಂಡು ಬರಲಿ ಅಂತ. ಬಟ್ ಇವಾಗ ನೋಡಿ ಸ್ವಲ್ಪ ಕೀಟಗಳ ಬಾಧೆ ಶುರುವಾಗಿದೆ, ಅದಕ್ಕೋಸ್ಕರ ಹೊಸ ಚಿಗುರು ಬಂದಿರೋದನ್ನು ತಿನ್ಕೊತಾ ಇದೆ. ಇಂಥ ಟೈಮಲ್ಲಿ ಇನ್ಸೆಕ್ಟಿಸೈಡ್ ಅಥವಾ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಹೊಸ ಚಿಗುರುಗಳನ್ನು ಬರೋದಕ್ಕೆ ಕೀಟಗಳು ಬಿಡಲ್ಲ. ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ಕರಾಟೆ ಅನ್ನೋ ಒಂದು ಇನ್ಸೆಕ್ಟಿಸೈಡನ್ನು ಇಲ್ಲಿ ಸ್ಪ್ರೇ ಮಾಡ್ತಾ ಇದ್ದೀನಿ. 1 ಲೀಟರ್ಗೆ ಅರೌಂಡ್ ಒಂದು 2 ml ಆಗುವಷ್ಟು ಇನ್ಸೆಕ್ಟಿಸೈಡನ್ನು ಆ್ಯಡ್ ಮಾಡಿ ಇವಾಗ ಸ್ಪ್ರೇ ಕೊಡ್ತಾ ಇರೋದು. ಈ ಥರ ಮಾಡಿದ್ರೆ ಹೊಸ ಚಿಗುರುಗಳು ಬರೋ ತನಕ ಅದನ್ನು ಕಾಪಾಡ್ಕೊಳ್ಳೋದಕ್ಕಾಗುತ್ತೆ ಬಳ್ಳಿಗಳನ್ನು. ಮಳೆಗಾಲದಲ್ಲಿ ಬಸವನ ಹುಳದ ಕಾಟ ಇರುತ್ತೆ. ಬಟ್ ಇವಾಗ ಮಳೆ ಕಡಿಮೆ ಆಗಿರೋದ್ರಿಂದ ಬಸವನ ಹುಳದ ಕಾಟ ಸ್ವಲ್ಪ ಕಡಿಮೆ ಇದೆ. ಆದರೆ ಕೆಲವೊಂದು ಹಸಿರು ಹಾತೆಗಳು, ಮಿಡತೆಗಳೆಲ್ಲ ಇರುತ್ತಲ್ವ, ಸೊ ಅಂಥ ಕೀಟಗಳು ಇದರ ಚಿಗುರುಗಳನ್ನು ತಿನ್ಕೊಂಡ್ಬಿಡುತ್ತೆ. ನೋಡಿ ಇವಾಗ ಇಲ್ಲಿ ನಾನು ಸ್ಪ್ರೇ ಕೊಡೋದಕ್ಕೆ ಅಂತ ಬರ್ತಾ ಇರೋ ಟೈಮಲ್ಲಿ ಯಾವುದೋ ಕೀಟದ ಒಂದು ಮರಿ ನೋಡಿ ಇಲ್ಲಿ ಚಿಗುರನ್ನು ತಿನ್ಕೊತಾ ಇತ್ತು. ಇದೇ ರೀಸನ್ಗೆ ನೋಡಿ ನಾನು ಸ್ಪ್ರೇ ಕೊಡೋದಕ್ಕೆ ಬಂದಿರೋದು. ಬಳ್ಳಿಗಳು ಸ್ವಲ್ಪ ಚೆನ್ನಾಗಿ ಹಬ್ಬೋ ತನಕ ನಾವು ಕೇರ್ಫುಲ್ ಆಗಿ ನೋಡ್ಕೊಬೇಕಾಗುತ್ತೆ. ಇಲ್ಲ ಅಂದರೆ ಬಳ್ಳಿಗಳ ಚಿಗುರುಗಳನ್ನು ತಿನ್ಕೊಂಡ್ರೆ ಅದರ ಗ್ರೋತ್ ತುಂಬಾ ಎಫೆಕ್ಟ್ ಆಗಿ ಗ್ರೋತ್ ಕುಂಠಿತವಾಗುತ್ತೆ ಅಂತಲೇ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, ನೆಕ್ಸ್ಟ್ ಡೇ ಬೆಳಿಗ್ಗೆ ಇವಾಗ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತೋಟದ ಕಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಹಿಪ್ಪಿಲಿ ಕಟಿಂಗ್ಸ್ಗಳು ಬೇಕಿತ್ತು ನಮ್ಗೇನೆ ನಾಟಿ ಮಾಡೋದಿಕ್ಕೆ. ಅರೌಂಡ್ ಒಂದು 500ರಿಂದ 1000 ಕವರ್ಗಳು ಇವಾಗ ರೆಡಿ ಇದೆ. ಎಷ್ಟು ಕಟಿಂಗ್ಸ್ಗಳು ಸಿಗುತ್ತೋ ಅಷ್ಟನ್ನ ಇವಾಗ ಪ್ಲಾಂಟ್ ಮಾಡಬೇಕು. ನೆಕ್ಸ್ಟ್ ಸೀಸನ್ಗೆ ರೆಡಿ ಆಗೋದಕ್ಕೋಸ್ಕರ ತಯಾರಿಯನ್ನ ಮಾಡ್ಕೊಂತಾ ಇರೋದು. ಬನ್ನಿ ಹಾಗಿದ್ರೆ ನಾನು ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಹಾಗೇನೆ ಇವಾಗ ಕರಾವಳಿಯಲ್ಲಂತೂ ಸ್ವಲ್ಪ ಬಿಸಿಲಿನ ವಾತಾವರಣ ಕಂಟಿನ್ಯೂ ಆಗ್ತಾ ಇದೆ. ಇವಾಗ ಲೈಟ್ ಆಗಿ ಚಳಿ ಕೂಡ ಇದೆ ಬೆಳಿಗ್ಗೆ. ಹಂಗೆ ಪರವಾಗಿಲ್ಲ, ಮಳೆ ಸ್ವಲ್ಪ ಕಡಿಮೆ ಆದಂಗೆ ಕಾಣಿಸ್ತಾ ಇದೆ ಇವಾಗ ಕರಾವಳಿಯಲ್ಲಿ. ಚೆನ್ನಾಗಿದೆ ಬಿಸಿಲು. ಸೊ ನಾನು ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ.
ಅರೌಂಡ್ 300ರಷ್ಟು ಹಿಪ್ಪಿಲಿ ಕಟಿಂಗ್ಸ್ಗಳು ಸಿಕ್ತು ಇವಾಗ. ಹಾಗೆಯೇ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಾಳುಮೆಣಸಿನ ಬಳ್ಳಿಗೆ ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಮನೆ ಕಡೆ ಹೊರಟಿದ್ದೀನಿ. ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ, ಆವಾಗ ನಮಗೂ ಒಂದು ಮಾಹಿತಿ ಸಿಕ್ಕಂಗಾಗುತ್ತೆ. ಹಾಗೆಯೇ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.